ನಮಸ್ತೆ ಕರ್ನಾಟಕ. ನಾವು ಇವಾಗಿರೋದು ಮಾನಾ ವಿಲೇಜ್. ಇದು ಇಂಡಿಯಾದ ಫಸ್ಟ್ನೇ ಹಳ್ಳಿ. ಆ ಕಡೆ ಚೀನಾದಿಂದ ಬಂದ್ರೆ ಫಸ್ಟ್ನೇ ಹಳ್ಳಿ, ಈ ಕಡೆಯಿಂದ ಇಂಡಿಯಾದಿಂದ ಹೋದ್ರೆ ಲಾಸ್ಟ್ನೇ ಹಳ್ಳಿ. ಇದು ಬದ್ರಿನಾಥಿಂದ ಒಂದು 3ರಿಂದ 2.5ರಿಂದ 3 ಕಿಲೋಮೀಟ್ರ್ ಆಗುತ್ತೆ. ಶೇರಿಂಗ್ ಜೀಪ್ ಎಲ್ಲ ಸಿಗ್ತವೆ. ಒಬ್ರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ಇದು ಭಾಳ ಸಣ್ಣ ಹಳ್ಳಿ ಆದ್ರೂ ಇಲ್ಲಿ ವಿಶೇಷತೆಗಳು ಭಾಳ ಅದಾವು. ಏನಂದ್ರೆ ಗಣಪತಿ ಮಹಾಭಾರತ ಬರೆದಿದ್ದು, ಆಮೇಲೆ ವ್ಯಾಸರು ಮಹಾಭಾರತನ ಬೋಧನೆ ಮಾಡಿದ್ದು, ಹೇಳಿದ್ದು ಇಲ್ಲೇನೆ. ಸರಸ್ವತಿ ನದಿ ಹುಟ್ಟೋದು, ಆಮೇಲೆ ಪಾಂಡವರು ಸ್ವರ್ಗಾರೋಹಣ ಮಾಡಿದ್ದು ಇದೇ ಹಳ್ಳಿಯಿಂದನೇ. ಅದು ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೇನೆ ನಿಮಗೆ. ಇದು ಭಾಳ ಸಣ್ಣ ಹಳ್ಳಿ. ಇಲ್ಲಿ ಜನಸಂಖ್ಯೆ ಜಾಸ್ತಿ ಅಂದರೆ ಒಂದು 2000 ಅಷ್ಟೇ, 2000ದ ಒಳಗಡೆನೇ ಇರೋದು. ಇಲ್ಲಿ ನಿಮಗೆ ಕುದುರೆ ಸವಾರಿ ಅಂತ ಏನೂ ಸಿಗಲ್ಲ, ಈ ಥರ ಹೊತ್ಕೊಂಡು ಹೋಗ್ತಾರೆ ಅಷ್ಟೇ. ಹಿಂಗೆ ಒಬ್ಬರನ್ನ ಬೆನ್ನ ಮೇಲೆ ಹೊತ್ಕೊಂಡು ಹೋಗ್ತಾರೆ. ನಿಮಗೆ ಹತ್ತಕ್ಕಾಗಲಿಲ್ಲ ಅಂದರೆ ಇದರಲ್ಲಿ ಹೋಗ್ಬೋದು. ಇವನು ಯಾರೋ ನೋಡಿ, ಇವನು ಹೆಂಗದಾನ, ಅವ್ನು ಸತ್ತಾನ ನನಗೆ ಬಿದ್ದ ನೋಡು ಅವನು. ಹೋ, ಇಲ್ಲಿ ಜನರು 6 ತಿಂಗಳು ಮಾತ್ರ ಇಲ್ಲಿ ವಾಸ ಮಾಡ್ತಾರೆ. ಇನ್ನು 6 ತಿಂಗಳು ಇಲ್ಲಿ ಇರಲ್ಲ. ಯಾಕಂದ್ರೆ ಎಲ್ಲ ಹಿಮ ಗಿಮ ಬಿದ್ದು ಇಲ್ಲಿ ಮನೆ ಎಲ್ಲ ಮುಚ್ಚೋಗಿರ್ತವೆ. ಅದಕ್ಕೆ ಅವರು 6 ತಿಂಗಳು ಮಾತ್ರ ಅಷ್ಟೇ ಇಲ್ಲಿರೋದು. ಇಲ್ಲಿ ಉಲ್ಲನ್ನಿಂದ ಮಾಡಿರೋ ಹ್ಯಾಂಡ್ಮೇಡ್ ವಸ್ತುಗಳೆಲ್ಲ ಫೇಮಸ್ಸು. ಇಲ್ಲಿ ಜನಗಳ ಕೆಲಸನೇ ಅದು. ಇದು ಗಣೇಶ ಗುಹಾ. ಮಹಾಭಾರತನ ಗಣಪತಿ ಇಲ್ಲೇ ಬರೆದಿರ್ತಾನೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಯಾರು ನೋಡಿಲ್ಲ ಹೋಗಿ ನೋಡ್ಕೊರ್ರಿ. ಮಹಾಭಾರತನ ಬರೆದಿರೋದು ಯಾರು, ಹೇಳಿರೋದು ಯಾರು, ಗಣಪತಿನ ಯಾಕೆ ಏಕದಂತ ಅಂತ ಕರೀತಾರೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಯಾರು ನೋಡಿಲ್ಲ ಅದನ್ನು ಹೋಗಿ ನೋಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಅದೇ ವ್ಯಾಸ ಗುಹಾ. ವ್ಯಾಸ ಮಹರ್ಷಿಗಳು ಇಲ್ಲೇ ಇದ್ದರು, ಇಲ್ಲೇ ವಾಸವಾಗಿದ್ದರು ಅಂತ ನಂಬಿಕೆ.
ಇದನ್ನು ಹೋಲಿ ಕೇವ್ ಅಂತಲೂ ಕರೀತಾರೆ. ಇದು ಎಷ್ಟು ಹಳೆಯದು ಅಂದರೆ 5330 ವರ್ಷ. ಅದು 2022ರಲ್ಲಿ. ಇವಾಗ 5332 ವರ್ಷ, ಅಷ್ಟೊಂದು ಹಳೇದಿದು. ವ್ಯಾಸ ಮಹರ್ಷಿಗಳು ಇಲ್ಲೇ ಇರ್ತಾಯಿದ್ರು ಅಂತ ಹೇಳ್ತಾರೆ ಎಲ್ಲರೂ. ಇಲ್ಲಿ ಒಳಗಡೆ ಕ್ಯಾಮ್ರಾ ಎಂಟ್ರಿ ಇಲ್ಲ, ಅಲೋ ಇಲ್ಲ ಒಳಗಡೆ ಕ್ಯಾಮ್ರಾ. ಇಲ್ಲೆಲ್ಲ ನೇಚರ್ ಮಾತ್ರ ನೋಡೋಕೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ. ಇಲ್ಲೈತಲ್ಲ, ಇದು ಭಾರತದ ಪ್ರಥಮ ಟೀ ಅಂಗಡಿ. ನೀವು ಯಾರಾದರೂ ಮಾನಾ ವಿಲೇಜಿಗೆ ಬಂದರೆ ಇಲ್ಲಿ ಟೀ ಕುಡೀರಿ.
ಸರಸ್ವತಿ ನದಿ ಏನೈತೆ ಅದು ಹುಟ್ಟೋದು ಇಲ್ಲೇನೆ. ತೋರಿಸ್ತಂತ ಹೇಳ್ರಿ ಅದು ಎಲ್ಲಿ ಹುಟ್ಟುತ್ತೆ ಅಂತ ಸರಸ್ವತಿ ನದಿ. ಇಲ್ಲಿ ನೋಡಿ, ಇದೇ ಸರಸ್ವತಿ ನದಿ ಉಗಮ ಸ್ಥಾನ. ಎಷ್ಟು ಜೋರಾಗಿ ಹರಿಯಂತೈತೆ ನೋಡಿ. ಇಲ್ಲಿ ಸರಸ್ವತಿ ನದಿ ಹುಟ್ಟಿ ಇಲ್ಲಿಂದ ಮುಂದೆ ಹೋಗುತ್ತೆ.
ಈ ನದಿ ಇದು ಮಾಡೋ ಸೌಂಡಿಗೆ ವ್ಯಾಸ ಮಹರ್ಷಿಗಳಿಂದ ಶಾಪಗ್ರಸ್ತ ಆಗಿರುತ್ತೆ. ವ್ಯಾಸ ಮಹರ್ಷಿಗಳು ಮಹಾಭಾರತನ ಬೋಧನೆ ಮಾಡಬೇಕಾದ್ರೆ ಇದು ಜಾಸ್ತಿ ಸೌಂಡ್ ಮಾಡ್ತಿರುತ್ತೆ. ಅದಕ್ಕೆ ಇದು ಸರಸ್ವತಿ ನದಿಗೆ ನೀನು ನಶಿಸಿ ಹೋಗುವಂಥ ವ್ಯಾಸ ಮಹರ್ಷಿಗಳು ಶಾಪ ಹಾಕಿರ್ತಾರೆ. ಇಲ್ಲಿಂದ ಇಷ್ಟು ಜೋರಾಗಿ ಹರಿತಾ ಇರೋ ಈ ನದಿ ಅಲ್ಲಿ ಮುಂದೆ ಒಂದು 100 ಮೀಟ್ರ್ ಹೋಗಲ್ಲ, ಅಲ್ಲಿ ಹೋಗಿ ಆಮೇಲೆ ಅಲ್ಲಿಂದ ಸಣ್ಣ ಕರಿತೈತಿ. ಇಲ್ಲಿಂದ ಕರೆಕ್ಟಾಗಿ ಕಾಣಿಸಲ್ಲ, ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ. ಇಲ್ಲಿ ಇಷ್ಟು ಜೋರಾಗಿ ಹರಿತಾ ಇರೋ ನದಿ ಅಲ್ಲಿ ಮುಂದೆ ಹೋಗಿ ಫುಲ್ ಸಣ್ಣದಾಗ್ಬಿಡ್ತೈತಿ. ಅಲ್ಲಿಂದ ಅದು ಗುಪ್ತಗಾಮಿನಿಯಾಗಿ ಹರಿಯೋಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಇಲ್ಲಿಂದ ಗುಪ್ತಗಾಮಿನಿಯಾಗಿ ಹರಿತಾ ಇರೋದು ಕಾಶಿಗೆ ಹೋಗಿ ವಾರಣಾಸಿಲಿ ಅಲ್ಲಿ ಗಂಗಾಮ ನದಿ ಮತ್ತು ಯಮುನಾ ನದಿ ಜೊತೆ ಸಂಗಮ ಆಗುತ್ತೆ. ಅಲ್ಲಿ ತನಕನೂ ಈ ನದಿ ಎಲ್ಲಿ ಹೆಂಗೆ ಹರಿತೈತಿ ಅನ್ನೋದು ಗೊತ್ತಾಗಲ್ಲ. ಅದೇ ಶಾಪ, ವ್ಯಾಸ ಮಹರ್ಷಿಗಳ ಶಾಪ. ಆದ್ದರಿಂದ ಅದು ಗುಪ್ತಗಾಮಿನಿಯಾಗಿ ಹರಿತೈತಿ. ಪಾಂಡವರು ಇಲ್ಲಿ ಸರಸ್ವತಿ ನದಿ ದಾಟಬೇಕಾದ್ರೆ ಎಲ್ಲರೂ ದಾಟ್ತಾರೆ, ಆದರೆ ದ್ರೌಪದಿಗೆ ಮಾತ್ರ ದಾಟೋಕ್ಕಾಗಲ್ಲ. ಆವಾಗ ಭೀಮ ಏನು ಮಾಡ್ತಾನೆ ಅಂದರೆ ಒಂದು ದೊಡ್ಡ ಬಂಡೆಗಲ್ಲನ್ನ ಇಲ್ಲಿ ಅಡ್ಡ ಹಾಕ್ತಾನೆ. ಆಗ ದ್ರೌಪದಿ ಈ ಕಲ್ ಮೇಲೆ ಹತ್ಕೊಂಡು ಆ ನದಿನ ದಾಟ್ಕೊಂಡು ಹೋಗ್ತಾಳೆ. ಇದನ್ನು ಭೀಮಾ ಪೂಲ್ ಅಂತ ಕರೀತಾರೆ. ಈ ಕಲ್ ಮೇಲೆ ಕಾಣ್ತಿದಾವಲ್ಲ, ಇವು ಭೀಮನ ಬೆರಳುಗಳು.
ಪಾಂಡವರು ಸ್ವರ್ಗಾರೋಹಣ ಮಾಡಿದ್ದು ಕೂಡ ಇಲ್ಲಿಂದನೇ. ಇದು ಇಂಡಿಯಾದ ಬಾರ್ಡ್ರು. ಇಲ್ಲಿಂದ 17 ಕಿಲೋಮೀಟ್ರ್ ಹೋದರೆ ನಿಮಗೆ ಚೀನಾ ಸಿಗುತ್ತೆ. ನೀವೇನಾದರೂ ಇಲ್ಲಿ ಮಾನಾ ವಿಲೇಜಿಗೆ ಬಂದರೆ ಇಲ್ಲಿಂದ ಹಾಗೆ ಒಂದು 3ರಿಂದ 4 ಕಿಲೋಮೀಟ್ರ್ ಹೋದರೆ ಅಲ್ಲಿ ವಸುಂಧರಾ ಫಾಲ್ಸ್ ಸಿಗುತ್ತೆ. ಬದ್ರಿನಾಥ್ ಮೂವಿಲಿ ಇದೆ ಅಲ್ಲ ಫಾಲ್ಸು, ಅದು ಇಲ್ಲಿಂದ ಒಂದು 3ರಿಂದ 4 ಕಿಲೋಮೀಟ್ರ್ ವಸುಂಧರಾ ಫಾಲ್ಸ್ ಅಂತ ಚೆನ್ನಾಗಿದೆ ನೋಡೋಕ್ಕೆ. ಅದು ನೋಡೋದನ್ನ ಮಿಸ್ ಮಾಡಬೇಡ್ರಿ.